Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಾರಿಗನೂರಿನ ಸರ್ಕಾರಿ ಶಾಲೆಯ ದುರಸ್ತಿ ಹಾಗೂ ಯಲದಳ್ಳಿಯ ಸರ್ಕಾರಿ ಶಾಲೆಯ ಅಕ್ಕಪಕ್ಕ ಡ್ರೈನೇಜ್ ನಿರ್ಮಾಣ ಮಾಡಲು ಸೂಚನೆ ನೀಡಿದ್ದೇನೆಂದು ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರಿಗನೂರಿನ ಸರ್ಕಾರಿ ಶಾಲೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಿರ್ಮಾಣವಾಗಿದ್ದು, ಪ್ರಸ್ತುತ ಶಾಲೆಯಲ್ಲಿ ಮುನ್ನೂರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಮಳೆ ಬಂದರೆ ಶಾಲೆಯ ಕೊಠಡಿಗಳು ಸೋರುತ್ತಿದ್ದು, ಶಾಲೆಯ ಅಂಚುಗಳನ್ನು ತೆಗೆದು ಶೀಟ್ ಹಾಕಲು ಇಪ್ಪತ್ತು ಲಕ್ಷ ಹಣದ ಜೊತೆಗೆ ಎಸ್ಡಿಆರ್ಎಫ್ ಅನುದಾನದಲ್ಲಿ ಎರಡು ಲಕ್ಷ ಹಣ ನೀಡಲಾಗಿದ್ದು, ಸದ್ಯದಲ್ಲೇ ದುರಸ್ತಿ ಕಾರ್ಯ ನಡೆಯಲಿದೆ ಎಂದರು. ಯಲದಳ್ಳಿ ಶಾಲೆಯು ತಗ್ಗು ಪ್ರದೇಶದಲ್ಲಿರುವುದರಿಂದ ಗ್ರಾಮದ ಹಾಗೂ ಜಮೀನಿನ ನೀರು ಶಾಲೆಗೆ ನುಗ್ಗುತ್ತಿದ್ದು, ನಾನು ಕೂಡ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸದ್ಯದಲ್ಲೇ ಶಾಲೆಯ ಅಕ್ಕಪಕ್ಕ ಡ್ರೈನೇಜ್ ನಿರ್ಮಾಣ ಮಾಡಲು ಸೂಚನೆ ನೀಡಿದ್ದೇನೆ. ಅಷ್ಟಲ್ಲದೆ ಕಾಂಪೌಂಡ್ ಕೂಡ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಮಾಡಲು ಸೂಚನೆ ನೀಡಿದ್ದೇನೆಂದರು.
ಸಾಹೇಬರು ಬಂದಿದ್ದಾರೆ, ನಾವು ಇವತ್ತು ನಿನ್ನೆ ಕೂಡ ಬಂದಿದ್ದಾರೆ. ನಾವು ಶನಿವಾರ ಹೋಗಿದ್ವಿ ಸಿ ಎಂ ಕಾರ್ಯಕ್ರಮಕ್ಕಿಂತ ಹಿಂದಿನ ದಿನ. ಅಲ್ಲಿ ಕಾರಿಗ್ನೂರಲ್ಲಿ ಸುಮಾರು ಇನ್ನೂರ ಮುನ್ನೂರು ಮಕ್ಕಳಿದ್ದಾವೆ. ಅಲ್ಲಿ ಕೊಠಡಿಗಳು ಎರಡು ಸಾವಿರದ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥದ್ದು ಸ್ಕೂಲ್. ಅದು ಹೆಂಚಿನ ಸ್ಕೂಲು, ಸೋರ್ತಾ ಇದೆ, ಸ್ವಲ್ಪ ಗೋಡೆಗಳಲ್ಲೆಲ್ಲ ತೇವಾಂಶ ಆಗಿದೆ. ಈಗ ಒಂದೇ ಒಂದು ಬಿಲ್ಡಿಂಗ್ ಒಂದು ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ನಡೀತಾ ಇದೆ. ಅದನ್ನು ಬೇಗ ಕಟ್ಟಡವನ್ನು ಉದ್ಘಾಟನೆ ಮಾಡೋದಕ್ಕೆ ಒಂದು ಹತ್ತು ಹದಿನೈದು ದಿನದಲ್ಲಿ ಅದನ್ನು ಮಾಡಿಕೊಡೋದಕ್ಕೆ ಹೇಳಿದ್ದೇವೆ. ಇನ್ನೊಂದು ಎರಡು ಬಿಲ್ಡಿಂಗ್ಗಳಿದ್ದಾವೆ, ಎರಡು ಬಿಲ್ಡಿಂಗ್ಗಳು ಸು ಸುರಕ್ಷಿತವಾಗಿದ್ದಾವೆ. ಇನ್ನೊಂದು ಒಂಬತ್ತು ರೂಮ್ ಏನಿದೆ, ಆ ಒಂಬತ್ತು ರೂಮ್ ಸೋರ್ತಾ ಇರೋದ್ರಿಂದ ಆ ಹೆಂಚಿನೆಲ್ಲ ತೆಗೆದು ಮೇಲ್ಗಡೆ ಶೀಟ್ ಹಾಕೋದಕ್ಕೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಇಮಿಡಿಯೇಟ್ಲಿ ಪ್ಲಾನನ್ನು ಕೊಡಿ ಅಂತ ಹೇಳಿದ್ದೀವಿ. ಮತ್ತು ಅಲ್ಲಿ ಟ್ರೈ ನೀರು ನಿಲ್ತಾ ಇದೆ, ಇದು ಲೋ ಲೇಯಿಂಗ್ ಏರಿಯಾ ಅದು. ಸೊ ಲೋ ಲೇಯಿಂಗ್ ಏರಿಯಾ ಇರೋದ್ರಿಂದ ಸ್ವಲ್ಪ ಮಣ್ಣನ್ನು ಫಿಲ್ ಮಾಡೋದಕ್ಕೂ ಕೂಡ ಅಲ್ಲಿ ಸ್ಥಳೀಯ ಏನಂತೀವಿ ನಾವು ಅದನ್ನು, ಆಡಳಿತ ಮಂಡಳಿ ಇದೆಯಲ್ಲ, ಹಾಂ ಎಸ್ ಡಿ ಎಮ್ ಸಿಗೆ ಹೇಳಿದ್ದೀವಿ, ಅದನ್ನು ನೀವು ಮಾಡಿ ಅಂತ ಹೇಳಿ. ನಾವೊಂದು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನದೊಂದಿಗೆ ಸಿ ಒ ಸಾಹೇಬರು ನೋಡಿದ್ದಾರೆ, ಅದನ್ನು ಸ್ವಲ್ಪ ನೋಡಿ ಇಮಿಡಿಯೇಟ್ಲಿ ನಾವು ರಿಪೇರಿ ಮಾಡಬೇಕು.
ಎಸ್ ಸರ್, ನೋಡ್ತೀನಿ ಸರ್.
ನಾನು ಕೂಡ S D R F N D R F ಅಲ್ಲಿದೆ, ನಾನು ಎರಡು ಲಕ್ಷ ರೂಪಾಯಿ ದುಡ್ಡನ್ನು ಅನುದಾನವನ್ನು ನಾನು ಅದಕ್ಕೆ ಮ್ಯಾಚಿಂಗ್ ಗ್ರ್ಯಾಂಟ್ ಅಂತ ನಾನು ಕೊಡ್ತಾ ಇದ್ದೀನಿ. ಎಲ್ಲೋದಳ್ಳಿಲಿ ಏನಾಗಿದೆ, ನೀವು ನೋಡಿದ್ರೆ ನೀವು ಮೇಲ್ಗಡೆ ದಿಬ್ಬ ಇದೆ, ಕೆಳಗಡೆ ಸ್ಕೂಲ್ ಕಟ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಒಂದು ಆ ಕಡೆ ಕಟ್ಟಬೇಕಾಗಿತ್ತು ಸ್ಕೂಲನ್ನು ಪ್ಲ್ಯಾನ್ ಮಾಡಬೇಕಾದ್ರೆ, ಅಲ್ಲಿ ಕಟ್ಟಿದ್ದಾರೆ. ಆಗೇನಾಗಿದೆ, ಮೇಲ್ಗಡೆಯಿಂದಲೇ ನೀರು ಬಂದು ನೀರು ಹೊರಗಡೆ ಹೋಗೋದಕ್ಕೆ ಅವಕಾಶ ಮಾಡಿಲ್ಲ. ಕಾಂಪೌಂಡನ್ನು ಒಂದು ಕೆರೆ ಏರಿ ಥರ ಕಟ್ಬಿಟ್ಟಿದ್ದಾರೆ, ಕೆರೆ ಏರಿ ಥರ ಕಟ್ಟಿದ್ದಾರೆ. ಹೆವಿ ರೈನ್ಫಾಲ್ ಆಗಿದೆ ಅವತ್ತು, ಕೆರೆ ಕಟ್ಟೆಗಳೆಲ್ಲ ತುಂಬೋಗಿದ್ದಾವೆ, ದಾಗಿನ ಕಟ್ಟೆ ಕೆರೆ ತುಂಬೋಗಿದೆ ಅವತ್ತು, ಕೋಡಿ ಹರಿದಿದೆ. ಅಂದರೆ ಅಷ್ಟು ರೈನ್ಫಾಲ್ ಆದಾಗ ಆ ಒಂದು ಇದಕ್ಕೆ ಅದು ಕಾಂಪೌಂಡ್ ವಾಲ್ ತಡ್ಕೊಳಕ್ಕಾಗಲ್ಲ. ಕಾಂಪೌಂಡ್ ವಾಲು ಕೂಡ ಬಿದ್ದಿದೆ. ಅಥವಾ ಕಾಂಪೌಂಡ್ ವಾಲ್ಗೆ ಕೆಳಗಡೆ ಜಾಲರಿ ಥರ ನೀವೇನಾದರೂ ಕಟ್ಟೆಗಳು ಕಟ್ಟಿಬಿಟ್ಟಿದ್ರೆ ಪ್ಲ್ಯಾನ್ ಮಾಡಬೇಕಾದ್ರೆ ಅವರು ಗೋಡೆಗೂ ಏನೂ ಆಗ್ತಿರ್ಲಿಲ್ಲ, ಶಾಲೆಗೂ ನೀರು ನುಗ್ತಾ ಇರಲಿಲ್ಲ. ಅದು ಪ್ರಜಾವಾಣಿ ಪತ್ರಿಕೆಯಲ್ಲೂ ಬಂತು, ಎಲ್ಲ ಪತ್ರಿಕೆಗಳಲ್ಲಿ ಬಂದಮೇಲೆ ನಾನು ಇಮಿಡಿಯೇಟ್ಲಿ ಹೋಗಿ ಬಂದೆ ನಾನು. ಸೊ ಹಾಗಾಗಿ ಈಗ ಏನು ಹೇಳಿದ್ದೀನಿ ಅಂತ ಹೇಳಿದ್ರೆ, ಎರಡೂ ಕಡೆ ಒಂದು ಡ್ರೈನೇಜ್ ಮಾಡೋದಕ್ಕೆ ಹೇಳಿದ್ದೀನಿ. ಅಂದರೆ ಮೂರು ಎಕರೆ ಜಾಗ ಇದೆ, ಮೇಲ್ಗಡೆಯಿಂದ ಕೊನೆ ಇಲ್ಲಿವರೆಗೂ ಹಳ್ಳದವರೆಗೂ, ಈ ಕಡೆಯಿಂದ ಹಳ್ಳದವರೆಗೂ ಡ್ರೈನೇಜ್ ಮಾಡಿ, ಸೊ ನೀರು ಸರಾಗವಾಗಿ ಹರಿದೋಗಂಗೆ ಮಾಡಿದ್ರೆ ಇನ್ನು ಮುಂದೆ ಸ್ಕೂಲಿಗೆ ಆಗೋದಿಲ್ಲ. ಅದನ್ನು ನರೇಗಾದಲ್ಲಿ ತೆಗೆದುಕೊಳ್ಳೋಕೆ ಹೇಳಿದೆವು ನಾವು. ಪ್ಲಸ್ಸು ಕಾಂಪೌಂಡ್ ವಾಲನ್ನು ಕೂಡ ನಾವು ನರೇಗಾದಲ್ಲಿ ಸ್ಕೂಲ್ ಕಾಂಪೌಂಡ್ನು ಕೂಡ ಅದೇನು ಬಿದ್ದಿದೆ ಅದನ್ನು ರಿಪೇರಿ ಮಾಡೋದಕ್ಕೆ ಹೇಳಿದ್ದೇವೆ. ಕೂಡಲೇ ನಾವು ಆ್ಯಕ್ಷನ್ ಪ್ಲಾನ್ ಮಾಡ್ತೀವಿ. ಆಮೇಲೆ ವಿಲೇಜಲ್ಲೂ ಕೂಡ ಏನಾಗಿದೆ, ಆ ವಿಲೇಜ್ ನೀರೆಲ್ಲ ಇಲ್ಲಿ ಒಳ ಬರ್ತಾ ಇದೆ.
ಏನು ಚರಂಡಿ ನೀರಲ್ಲ, black yellow water, grey water, ಅದನ್ನು ಕೂಡ ಊರಲ್ಲಿ ಒಂದು ಡ್ರೈನೇಜ್ ಮಾಡೋದಕ್ಕೆ ಹೇಳಿದ್ದೀನಿ. ಸೊ ಅದು ಡ್ರೈನೇಜ್ ಮಾಡ್ಕೊಂಡು ನಾವು ತೆಗೆದುಕೊಂಡೋಗಿ ಕೆಳಗಡೆಗೆ ಹಳ್ಳಕ್ಕೆ ಬಿಟ್ಟರೆ ಸೊ ಏನೂ ತೊಂದರೆ ಆಗಲ್ಲ ಮುಂದೆ.